ಇವತ್ತು ಭಾವಸಾರ ಕ್ಷತ್ರಿಯ ಜನಾಂಗ ತನ್ನದೇ ಆಗಿರ್ತಕ್ಕಂಥ ಪ್ರಮುಖ ಸ್ಥಾನವನ್ನು ಪಡೆದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ವಿಶೇಷವಾಗಿ ಇವತ್ತು ಭಾವಸಾರ ಕ್ಷತ್ರಿಯರವರ ಒಂದು ದಿಂಡಿ ಮಹೋತ್ಸವ, ಎಂಟನೇ ವರ್ಷದ ದಿಂಡಿ ಮಹೋತ್ಸವ ಕಾರ್ಯಕ್ರಮ ಕೂಡ ನಡೆಯಿತು. ವಿಶೇಷವಾಗಿ ಇವತ್ತು ಸಾವಿರಾರು ಭಾವಸಾರ ಕ್ಷತ್ರಿಯ ಸಮುದಾಯದವರು ಕೂಡ ಭಾಗವಹಿಸಿದರು. ವಿಶೇಷವಾಗಿ ಅವರ ಬೇಡಿಕೆ ಏನಂದರೆ, ಕರ್ನಾಟಕದಲ್ಲಿ ನಾವು ಎರಡು ಲಕ್ಷಕ್ಕೂ ಅಧಿಕ ಜನರು ಇವತ್ತು ಭಾವಸಾರ ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕ ರಾಜ್ಯ ಸರ್ಕಾರ ಏನು ಮಾಡಿದೆ, ಆ ಸಮೀಕ್ಷೆಯಲ್ಲಿ ನಮ್ಮ ಸಂಖ್ಯೆಯನ್ನು ಕೇವಲ ಒಂದು ಲಕ್ಷಕ್ಕೆ ಮಾತ್ರ ತೋರಿಸಲಾಗಿದೆ.
ಇಲ್ಲ, ಇಪ್ಪತ್ತು ಇಪ್ಪತ್ತು ಲಕ್ಷಕ್ಕೆ ಹೆಚ್ಚು.
ಇದು ನಮಗೆ ಮಾಡಿರ್ತಕ್ಕಂಥ ದೊಡ್ಡ ಅನ್ಯಾಯ. ಈ ಹಿನ್ನೆಲೆಯಲ್ಲಿ ನಮ್ಮ ಜನಾಂಗದ ವತಿಯಿಂದಲೇ ನಾವು ಒಂದು ಸಮೀಕ್ಷೆಯನ್ನು ನಡೆಸೋದ್ರ ಮೂಲಕ ನಮ್ಮ ನಿಖರ ಸಂಖ್ಯೆಯನ್ನು ಸರ್ಕಾರಕ್ಕೆ ಕೂಡ ಸಲ್ಲಿಸ್ತೇವೆ. ನಾವು ಅನೇಕ ವರ್ಷಗಳಿಂದ ನಮಗೆ ಸಿಗಬೇಕಾಗಿರ್ತ ಸವಲತ್ತುಗಳಾಗಿರ್ಬೋದು, ರಾಜಕೀಯ ಪ್ರಾತಿನಿಧ್ಯಗಳಿಂದ ನಾವು ವಂಚಿತರಾಗಿದ್ದೇವೆ. ನಮಗೆ ಸೂಕ್ತ ಪ್ರಾತಿನಿಧ್ಯ ಸಿಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಜನಾಂಗದ ಮುಖಂಡರು ಕೂಡ ತಮ್ಮ ಒತ್ತಾಯವನ್ನು ಕೂಡ ಮಾಡಿದರು.
ಮೊದಲಿಗೆ ಎಲ್ರಿಗೂ ನಾನು ನಮಸ್ಕಾರ ಮತ್ತು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಸತತವಾಗಿ ನಮ್ಮ ಪಶ್ಚಿಮ ಬೆಂಗಳೂರು ಭಾವಸಾರ ಕ್ಷತ್ರಿಯ ಸಮಾಜದಿಂದ ಎಂಟನೇ ವರ್ಷದ ಇವತ್ತು ದಿಂಡಿ ಕಾರ್ಯಕ್ರಮ ನಡೆದಿದೆ. ಬಹಳ ಅಭೂತಪೂರ್ವವಾಗಿ ಅದ್ದೂರಿಯಾಗಿ ಈ ಸರಿ ನಡೆದಿದೆ. ಯಾಕಪ್ಪ ಅಂತಂದರೆ ಈ ಸರಿ ಸಾವಿರದ ಇನ್ನೂರಿಂದ ಸಾವಿರದ ಐನೂರು ಜನರು ಇವತ್ತು ಸೇರಿದ್ದಾರೆ. ಯಾಕಪ್ಪ ಅಂತಂದರೆ ಇದು ನಮ್ಮ ಒಂದು ಸಂಸ್ಕೃತಿ, ನಮ್ಮ ಒಂದು ಬಾಂಧವ್ಯ. ಎಲ್ಲೇ ಒಂದು ದಿಂಡಿ ಕಾರ್ಯಕ್ರಮ ಮಾಡಿದ್ರು ನಮ್ಮ ಜನಾಂಗದವರು ಎಲ್ಲ ಒಟ್ಟಿಗೆ ಸೇರ್ತೀವಿ, ಮ್ಯಾಕ್ಸಿಮಮ್ ಪೀಪಲ್ ಸೇರ್ತೀವಿ. ಯಾಕಪ್ಪ ಅಂತಂದ್ರೆ ನಾವೆಲ್ಲ ಒಟ್ಟು, ನಾವೆಲ್ಲ ಒಂದು ಅಂತ ತೋರಿಸ್ಕೊಳ್ಳಿಕ್ಕೆ. ಮತ್ತೆ ನಮ್ಮಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಎಲ್ಲ ನಡೆದಾಗ ಎಲ್ಲರೂ ಒಟ್ಟಿಗೆ ಸೇರ್ತೀವಿ. ಈ ಒಂದು ವಿಶೇಷವಾಗಿ ಎಂಟನೇ ವರ್ಷ ಮಾಡ್ತಾ ಇದ್ದೀವಿ. ಎಂಟನೇ ವರ್ಷದಲ್ಲಿ ಪ್ರತಿ ವರ್ಷನೂ ಇದೇ ರೀತಿ ನಡೆಯುತ್ತೆ. ಅಂದರೆ ಪ್ರತಿ ವರ್ಷದಲ್ಲಿ ಏಪ್ರಿಲ್ ಕೊನೆಯ ವಾರದಲ್ಲಿ ನಾವು ಭಾನುವಾರ ಇಟ್ಕೊಳ್ತೀವಿ. ಮುಂದಿನ ಸರಿನೂ ಇದೇ ಥರ ನಾವು ಮಾಡ್ಬೇಕಂತ ಇದ್ದೀವಿ. ಇದರಿಂದ ಏನಪ್ಪ ಅಂತಂದರೆ ನಮ್ಮಲ್ಲಿ ಹೆಚ್ಚು ಹೆಚ್ಚು ನಮ್ಮ ನಮ್ಮಲ್ಲಿ ಬಾಂಧವ್ಯ ಬೆಳೀತದೆ. ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮದ ಬಗ್ಗೆ ಎಲ್ಲರಿಗೂ ಪ್ರಚಾರ ಆಗುತ್ತೆ. ಇಲ್ಲಿ ಮಾಡ್ತಾ ಇರೋದ್ರಿಂದ ನಮಗೇನಾಗ ಎಲ್ಲ ವರ್ಗದ ಜನ ಜನರು ಎಲ್ಲ ಒಂದು ಬಾಂಧವರು ನಮ್ಮಲ್ಲಿ ಸೇರಿಕೊಂಡು ಎಲ್ಲರೂ ಸಹಕಾರ ಕೊಡ್ತಾರೆ. ಹೆಚ್ಚಿನದಾಗಿ ಈ ದೇವಸ್ಥಾನದವರು ನಮಗೆ ಬಹಳ ಸಹಕಾರ ಕೊಡ್ತಾರೆ. ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಮಂಜುನಾಥ್ ಸರ್ ಮತ್ತೆ ಅವರ ಒಂದು ಟೀಮ್ ಏನಿದೆ ನಮಗೆ ತುಂಬ ಸಹಕಾರ ಬೆಂಬಲ ಕೊಡ್ತಾರೆ. ಹಾಗಾಗಿ ನಮಗೆ ಮಾಡಲಿಕ್ಕೆ ಒಂದು ಬಹಳ ಖುಷಿ ಇದೆ. ಅದೇ ರೀತಿ ನಮ್ಮ ಉದ್ದೇಶ ಏನಪ್ಪ ಅಂತಂದರೆ ಈ ಒಂದು ಭಾವಸಾರ ಕ್ಷೇತ್ರ ಸೆನ್ಸಸ್ ಮಾಡಿದ್ದಾರೆ ಸರ್ಕಾರದವರು. ಯಾವ ಅಂಕಿಅಂಶದಲ್ಲಿ ಮಾಡಿದ್ದಾರೆ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಜನಾಂಗ ಇವತ್ತು ಕೇವಲ ಕರ್ನಾಟಕದಲ್ಲಿ ಒಂದು ಲಕ್ಷದ ಎಂಟು ಸಾವಿರದ ಮೂವತ್ತ್ ಮೂರು ಅಂತ ತೋರಿಸಿದ್ದಾರೆ. ಇದು ಅದು ತುಂಬಾ ತಪ್ಪಾಗಿರ್ತದೆ. ಯಾಕಂದ್ರೆ ಯಾವ ಮಾಹಿತಿಯಲ್ಲಿ ಮಾಡಿದ್ದಾರೆ ನಮ್ಗೆ ಗೊತ್ತಿಲ್ಲ. ನಾವು ಹೇಳಲಿಕ್ಕೆ ಏನು ಇಷ್ಟಪಡ್ತೇವೆ, ನಮ್ಮ ಅಂಕಿ ಅಂಕಿಅಂಶ ಪ್ರಕಾರ, ನಮ್ಮ ಟ್ರಸ್ಟಿನ ಅಂಕಿಅಂಶ ಪ್ರಕಾರ ಕೇವಲ ಬೆಂಗಳೂರಿನಲ್ಲೇ ನಾವೊಂದು ಎರಡು ಲಕ್ಷ ಜನ ಇದ್ದೀವಿ ಸ್ನೇಹಿತರೆ, ಎರಡು ಲಕ್ಷ ಜನ ಇದ್ದೀವಿ.
ಎರಡು
ಈಗ ನಮ್ಮ ವಿಜಯನಗರ ಗೋವಿಂದರಾಜ ಭಾಗದಲ್ಲೇ ಆರಿಂದ ಏಳು ಸಾವಿರ ಜನ ಇದ್ದೀವಿ ನಮಗೆ ಗೊತ್ತಿರೋ ಅಂಕಿಅಂಶ ಪ್ರಕಾರ. ಇನ್ನು ಕರ್ನಾಟಕದಲ್ಲಿ ನಾವು ಹೇಳ್ಬೇಕಂದ್ರೆ ಹದಿನೇಳರಿಂದ ಇಪ್ಪತ್ತು ಲಕ್ಷ ಜನ ಇದ್ದೀವಿ. ಇದು ನಾವು ಸರ್ಕಾರಕ್ಕೆ ತಿಳಿಸ್ತಿದ್ದೀವಿ. ಯಾಕಂದ್ರೆ ತಿಳಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮಲ್ಲಿ ಈಗ ಅದಕ್ಕೋಸ್ಕರ ನಾವು ಇವತ್ತು
ಮೊನ್ನೆ ಬಂದಿರ್ತಕ್ಕಂಥ ಜಾತಿ ಗಣತಿ ಅವ್ರಿಗೂ ಜಾಸ್ತಿ ಎಷ್ಟು
ಕಡಿಮೆ ತೋರಿಸಿದ್ದಾರೆ, ಕೇವಲ ಒಂದು ಲಕ್ಷದ ಎಂಟು ಸಾವಿರದ ಮೂವತ್ತು ಮೂವತ್ತೆರಡು ಮೂವತ್ತ್ಮೂರು ತೋರಿಸಿದ್ದಾರೆ. ಅದು ತುಂಬಾ ತಪ್ಪಾಗಿರುತ್ತೆ. ನಾನು ಹೇಳ್ದಂಗೆ ಬೆಂಗಳೂರಲ್ಲೇ ಎರಡು ಲಕ್ಷ ಜನ ಇದೀವಿ ನಾವು. ಅದಕ್ಕೆ ಅಂಕಿಅಂಶ ನಾವು ಕೊಡ್ತೀವಿ ಸರ್ಕಾರಕ್ಕೆ. ಅದೇ ರೀತಿ ಕರ್ನಾಟಕದಿಂದ ನಾವು ಸೆನ್ಸಸ್ಗೆ ಪ್ಲಾನ್ ಮಾಡಿದ್ದೀವಿ. ಈಗ ನಮ್ಮ ಟ್ರಸ್ಟ್ ಮುಖಾಂತರ ಪ್ರತಿಯೊಂದು ಮನೆ ಮನೆಗೂ ಮೆಂಬರ್ಶಿಪ್ ಆಗ್ತಾ ಇದೆ, ಮೆಂಬರ್ಶಿಪ್ ಕಾರ್ಡ್ ಹೋಗ್ತಾ ಇದೆ, ಅವೇರ್ನೆಸ್ ಬರ್ತಾ ಇದೆ ಎಲ್ರಿಗೂ.
ಅವ್ರನ್ನ
ಅಂದರೆ ಇವತ್ತು ನಾನು ಏನು ಹೇಳಲಿಕ್ಕೆ ಇನ್ನೊಂದು ವಿಶೇಷ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಒಂದು ಭಾವಸಾರ ಕ್ಷತ್ರಿಯ ಸೇವಾ ಸಮಾಜ ಟ್ರಸ್ಟ್ ಮಾತ್ರ ಈ ಒಂದು ನಿಟ್ಟಿನಲ್ಲಿ ಮುಂದೆ ಹೋಗ್ತಾ ಇದೆ. ಯಾವ ಸಮಾಜ ಮಾಡಿದಾರೋ ನಮಗೆ ಗೊತ್ತಿಲ್ಲ, ನನಗಂತೂ ಇದ್ರ ಮಾಹಿತಿ ಇಲ್ಲ. ಇವತ್ತು ಸಾಕಷ್ಟು ಜನಾಂಗ ಇದೆ ನಮ್ಮ ಕರ್ನಾಟಕದಲ್ಲಿ, ಬಟ್ ಯಾರು ಈ ಥರ ಪ್ಲಾಟ್ಫಾರ್ಮ್ ಮಾಡಿಲ್ಲ ಅವ್ರವ್ರ ಜನಾಂಗಕ್ಕೆ. ನಾವು ಒಂದು ವಿಶೇಷವಾದ ಪ್ಲಾಟ್ಫಾರ್ಮ್ ಮಾಡಿದ್ದೀವಿ. ಇದನ್ನು ನಮ್ಮ ಜನ ಈಗ ಹೆಚ್ಚೆಚ್ಚು ಅವೇರ್ನೆಸ್ ತೊಗೊಂಡು ಬಳಸ್ಕೊಳ್ತಾ ಇದ್ದಾರೆ ಸರ್. ಅದು ನಮಗೆ ಭಾಳ ಖುಷಿ ಇದೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ನಮ್ಮ ಮೆಂಬರ್ಶಿಪ್ ಆಗುತ್ತೆ. ನಾವು ಪ್ರತಿಯೊಬ್ಬ ಜನಾಂಗರು ನಾವು ಶಾಂತಿ ಪ್ರಿಯರು. ಎಲ್ಲೂ ನಮ್ಮದು ಗಲಾಟೆ ದೊಂಬಿ ಇದುವರೆಗೂ ತಾವು ಯಾರೂ ನೋಡಿಲ್ಲ, ಯಾವ ಮೀಡಿಯಾದವರು ನೋಡಿಲ್ಲ, ಯಾವ ರಾಜಕಾರಣಿಗಳು ನೋಡಿಲ್ಲ. ನಾವು ಅಂತೂ ಅಷ್ಟು ಶಾಂತಿ ಪ್ರಿಯರು. ನಮ್ಮನ್ನೇನು ಮಾಡಿದ್ದಾರೆ, ಸ್ವಲ್ಪ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಆ ಥರ ಆಗ್ಲಿಕ್ಕೆ ಬಿಡಲ್ಲ. ನಾವೆಲ್ಲ ಒಟ್ಟು ಒಂದು ಅಂತ ನಾವು ತೋರಿಸ್ತೀವಿ, ನಾವು ಶಾಂತಿಯುತವಾಗಿ ತೋರಿಸ್ತೀವಿ. ಯಾಕಂದ್ರೆ ನಮ್ಮ ಜನಸಂಖ್ಯೆನೇ ನಮಗೆ ಇವತ್ತು ಆಧಾರ. ಅದಕ್ಕೋಸ್ಕರ ನಾವು ಅದನ್ನು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ ಆತ್ಮೀಯರೇ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ಕೊಟ್ಟಿದ್ದೀರಾ. ಭಗವಂತನ ಇವತ್ತು ಈ ಒಂದು ಅವಕಾಶ ಮಾಡಿಕೊಟ್ಟು
ಬ್ಯಾಂಕ್ ಡೈರೆಕ್ಟರ್ ಆಗಿದ್ದೀವಿ. ನಮ್ಮ ಸಮಾಜ ತುಂಬಾ ಕರ್ನಾಟಕದಲ್ಲಿ ನಿಮಗೆ ಎಲ್ಲ ಇದರಲ್ಲೂ ಬೆಳೆದಿದೆ. ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜ, ನಾವು ಭಾವಸಾರ ಅಂತ ಬರ್ತೀವಿ. ನಾವು ಒಂಥರ ನೀರಿನ ತರ, ಯಾವ ಎಲ್ಲಿ ಇರ್ತೀವೋ ಆ ಪ್ಲೇಸಲ್ಲಿ ನಾವು ಹೊಂದ್ಕೊಂಡು ಹೋಗ್ತೀವಿ. ಬಟ್ ನಮ್ಮ ಇವತ್ತು ವಿಜಯನಗರದಲ್ಲಿ ಅದ್ದೂರಿಯಾಗಿ ನಮ್ಮ ಎಲ್ಲ ಸಮಾಜ ಬಾಂಧವರು ಸೇರಿ ವಾರ್ಕರಿ ಸಂಪ್ರದಾಯ ಅಂತ ಇದೆ. ನಮ್ಮ ಪಾಂಡುರಂಗನ ಭಕ್ತರು ವಾರ್ಕರಿ ಸಂಪ್ರದಾಯ ದಿಂಡಿ ಮಾಡ್ತೀವಿ. ಎಲ್ಲ ಜಾಗದಲ್ಲೂ ನಡೆಯುತ್ತೆ. ಇವತ್ತು ಇಲ್ಲಿನೂ ತುಂಬಾ ಅದ್ದೂರಿಯಾಗಿ ನಡೆಯುತ್ತೆ, ಇಡೀ ಕರ್ನಾಟಕದಲ್ಲಿ ನಡೆಯುತ್ತೆ. ಅದು ವಾರ್ಕರಿ ಸಂಪ್ರದಾಯ ನಮ್ಮ ಹಿರಿಯರಿಂದ ನಡ್ಕೊಂಡ್ ಬರ್ತಿದೆ. ಆಷಾಢ ಏಕಾದಶಿ, ಕಾರ್ತಿಕ ಏಕಾದಶಿ ಅಂತ ಪಂಢರಪುರದಲ್ಲಿ ನಡೆಯುತ್ತೆ. ಅಲ್ಲಿ ವಾರಿ ಅಂತ ತಗೋತಾರೆ, ಅಂದ್ರೆ ಪಾಂಡುರಂಗನ ಸೇವೆ ಮಾಡೋರು ಅಂತ ಅವ್ರನ್ನ ಕರೆಸಿ ಅವ್ರ ಭಜನೆ ಮಾಡಿದ್ರು. ಇವತ್ತಿಲ್ಲ ಅದ್ದೂರಿಯಾಗಿ ಆಯ್ತು. ನಾನು ನಿಮ್ಮ ಮುಖಾಂತರ ನಾನು ಆಕ್ಚುಲಿ ಗೌರ್ಮೆಂಟಿಗೆ ಯಾಕೆ ನಾನು ಮಾತಾಡಕ್ ಬಂದೆ ಅಂತ ಹೇಳಿದ್ರೆ, ಇಲ್ಲಿ ನಮ್ದು ಮಹಿಳಾ ಸಮಾಜ ಚೆನ್ನಾಗಿದೆ, ಯುವ ಪರಿಷತ್ ಇದೆ, ಮತ್ತೆ ನಮ್ಮ ಇವರು ಟ್ರಸ್ಟ್ ಅಂತ ಮಾಡಿ ಅದನ್ನ ಇನ್ನೂ ಎತ್ತರದಲ್ಲಿ ಬೆಳ್ಕೊಂಡು ಹೋಗ್ಬೇಕು ಅಂತ ಮಾಡಿದ್ದಾರೆ.
ಟ್ರಸ್ಟ್ ಇದೆ
ಬಟ್ ನಾನು ಇವತ್ತು ನಿಮ್ಮ ಮುಂದೆ ಬಂದಿರೋ ಉದ್ದೇಶ, ನಮ್ಮ ಭಾವಸಾರ ನೀವು ಯಾರದೇ ಪಿ ಎ ತಗೊಂಡು ಒಬ್ರು ಭಾವಸಾರ್ ಮೆಂಬರ್ ಇದ್ದೇ ಇರ್ತಾರೆ. ನಂಬಿಕೆ ಹೆಸರು ಯಾರಂದ್ರೆ ಭಾವಸಾರ್ನವರು, ಮರಾಠೀಸು. ಬಟ್ ಏನಾರ ಪೋಸ್ಟ್ ಕೊಡ್ಬೇಕು, ಏನಾರ ಜವಾಬ್ದಾರಿ ಕೊಡ್ಬೇಕು ಅಂದಾಗ ಅವ್ರಿಗೆ ಲಾಸ್ಟ್ ಏ ಇವತ್ತು ಕ್ಯಾಶ್ ಇಲ್ಲ ಅಂತಾರೆ. ನಾವು ಎಲ್ಲ ನಮ್ಮ ಶಿವಮೊಗ್ಗದಲ್ಲಿ ವೋಟಿಂಗ್ ಪವರ್ ಡಿಸೈಡ್ ಮಾಡೋರೇ ಭಾವಸಾರ್ನವ್ರು, ಹೈಯೆಸ್ಟ್ ಇದೆ ಈ ಊರಿನಲ್ಲಿ.
ಹೌದು
ಇದು ಬೆಂಗಳೂರು ದೊಡ್ಡದಾದ್ರಿಂದ ಈ ತರ ದಿನಗಳು ಪ್ರತಿಯೊಂದು ವಿಭಾಗದಲ್ಲೂ ನಮ್ ನಡೆಯುತ್ತೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಲ್ಲ ವಿಭಾಗ, ಯಶವಂತಪುರ, ಕೆಂಗೇರಿ, ಕಂಟೋನ್ಮೆಂಟ್ ಅಂತಿದೆ, ಅಲ್ಸೂರು, ಬಾಣ, ಕೆ ಆರ್ ಪುರಂ, ಅಂದ್ರೆ ನಮ್ದು ಎಷ್ಟು ಬೆಂಗಳೂರಲ್ಲಿ ಎಷ್ಟು ಏರಿಯಾ ಇದೆಯೋ ಎಲ್ಲ ಕಡೆನೂ ನಮ್ಮ ಈ ತರ ಭಜನಾ ಕಾರ್ಯಕ್ರಮ ನಡೆಯುತ್ತೆ.
ಎಲ್ಲ ಏರಿಯಾ
ನಮ್ಮಲ್ಲಿ ತುಂಬಾ ಜನ ಇದೀವಿ, ಓದೋರು ಇದೀವಿ, I T sector ಅಲ್ಲಿ ಮೇಜರ್ ನಮ್ಮ ಕ್ಯಾಶ್ನವರೇ ಇರೋದು. ನಾನು ಕ್ಯಾಶ್ ಯಾಕೆ ಬ ಹೇಳ್ತಿದ್ದೀನಿ ಅಂದ್ರೆ, ಜನಗಣತಿ ಮಾಡಿದ್ದಾರೆ. ನಾವ್ ಇಲ್ಲೇ ನಿಮಗೆ ಇಲ್ಲಿ ಲೈವೇ ಒಂದ್ ಒಂದೂವರೆ ಸಾವಿರ ಜನ ಇದೀವಿ. ಅದು ಹೆಂಗೆ ನಮ್ಮ ಜನಗಣತಿಲಿ ನಮ್ಮ ಹೆಸರೇ ಇಲ್ಲ.
ಹೌದು ಇಲ್ಲ
ಹೈಯೆಸ್ಟ್ I ಟಿಲಿ ಕೆಲಸ ಮಾಡ್ತಿರೋರು ಭಾವಸಾರ ಸೆಕ್ರೆಟರಿ ಆಗಿರೋ ಭಾವಸಾರ ಕ್ಷತ್ರಿಯ, ಹೈಯೆಸ್ಟ್ ಅಡ್ವೊಕೇಟ್ ಇದೀವಿ, ಡಾಕ್ಟರ್ಸ್ ಇದೀವಿ. ಡಾಕ್ಟರ್ ಯಾವುದೇ ನೀವು ಆಸ್ಪತ್ರೆಗೆ ಹೋದ್ರು ನಮ್ಮೋರು ಇದೀವಿ. ಬಟ್ ಜನಗಣತಿಲಿ ಯಾರು ಮಾಡಿದ್ರು ಹೆಂಗ್ ಮಾಡಿದ್ರು ಅಂತ ಗೊತ್ತಿಲ್ಲ. ಭಾವಸಾರ ಸಮಾಜನ ಲೆಕ್ಕಕ್ಕೆ ಇಲ್ಲ ಅಂತಾರೆ. ಓಟ್ ಕೇಳಕ್ ಬಂದಾಗ ನಾನು ಕೇಳ್ತೀನಿ, ನಮ್ಮ ಸಮಾಜದ ಫಸ್ಟ್ ಜನಗಣತಿ ಹೇಳಿ ಅಂತ. ನಿಮ್ಮ ಮುಖಾಂತರ ನಾನು ಗೌರ್ಮೆಂಟಿಗೆ ತರಿಸ್ತೀನಿ, ಮತ್ತೆ ಜನಗಣತಿ ಮಾಡಿಸ್ಬೇಕು. ನಮ್ಮ ಸಮಾಜದ ಮುಖಂಡರು ತುಂಬಾ ಜನ ಇದೀವಿ, ತುಂಬಾ ಜನ ಇದೀವಿ, ಎಲ್ಲಾ ಕಡೆ ಇದೆ. ಕೇರ್ ಪ್ರತಿ ಒಂದು ಹೆಂಗೆ ವಾರ್ಡ್ ಲೆಕ್ಕ ಇದೆ, ಆ ವಾರ್ಡ್ ಲೆಕ್ಕದಲ್ಲಿ ನಮ್ದು ಪಾಂಡುರಂಗನ್ ಭಕ್ತರು ಇದ್ದಾರೆ, ಭಾವಸಾರ್ನವ್ರು ಇದ್ದಾರೆ. ಅಲ್ಲಿ ಜನಗಣತಿ ಮಾಡಿ ಹೈಯೆಸ್ಟ್ ನಮ್ಮವ್ರು ಇದೀವಿ. ನಮಗೆ ಒಂದು ಪ್ರಿಫರೆನ್ಸ್ ಕೊಡ್ಬೇಕು, ನಮಗೆ ಒಂದು ಬೆಲೆ ಇದೆ.
ಈಗ ಇವ್ರು ಹೇಳಿದ್ರು.
ವರ್ಷ ದಿಂಡಿ ದಿಂಡಿ
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಕ್ಷತ್ರಿಯ ಸಮಾಜದ ಎಂಟನೇ ವರ್ಷದ ಡಿಂಡಿ ಮಹೋತ್ಸವ ಇಂದು ಇಲ್ಲಿ ಪ್ರೀತಿ, ಶ್ರದ್ಧೆ, ಸೇವೆ, ಸಮರ್ಪಣ, ಸಂಸ್ಕೃತಿ, ಸದ್ಭಾವನೆ, ಸಂಸ್ಕಾರದ ವಿಶೇಷವಾದ ಸಂಗಮ. ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ.